ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತದ ಸಂವಿಧಾನದಲ್ಲಿ ಮೂರು ಅಂಗಗಳಿವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಆದರೆ ಈ ಶಾಸಕಾಂಗ ಅನ್ನೋದು ಈಗಾಗಲೇ ಹೇಸಿಗೆಯನ್ನು ತಿನ್ನೋರ ಪಡೆಯಾಗಿದೆ. ಇನ್ನು ಕಾರ್ಯಾಂಗ, ಇದರಲ್ಲೂ ಬಹುತೇಕರು ಹೇಸಿಗೆಯನ್ನು ಆಗಾಗ ತಿಂತಾ ಇರ್ತಾರೆ. ಅಧಿಕಾರಿಗಳ ಮನೆಯಲ್ಲಿ ಕಂತೆ ಕಂತೆ ಹಣ ಎಷ್ಟೋ ಬಾರಿ ಸಿಕ್ಕಿದೆ. ಇವೆರಡರಲ್ಲೂ ನಮಗೆ ಅನ್ಯಾಯ ಆದಾಗ ಜನರು ನಂಬಿಕೆಯನ್ನು ಇಟ್ಟು ಹೋಗೋದು ನ್ಯಾಯಾಂಗದ ಬಳಿ. ಯಾಕಂದರೆ ನ್ಯಾಯಾಂಗ ಅನ್ನೋದು ನಮ್ಮ ದೇಶದಲ್ಲಿ ಇನ್ನೂ ಗಟ್ಟಿತನವನ್ನು ಉಳಿಸಿಕೊಂಡಿದೆ, ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ. ಆದರೆ ಅದೇ ನ್ಯಾಯಾಂಗ ಕೂಡ, ಅಂದರೆ ಆ ನ್ಯಾಯಾಂಗದಲ್ಲಿರೋ ಯಾವುದೇ ಒಬ್ಬ ನ್ಯಾಯಾಧೀಶರು ಹೇಸಿಗೆ ತಿನ್ನೋಕ್ಕೆ ಬಾಯನ್ನು ಹಾಕಿದರೆ ಆಗ ಜನಸಾಮಾನ್ಯರು ನಂಬಿದ್ದ ನ್ಯಾಯಾಂಗದ ಕಥೆ ಏನು? ಜನಸಾಮಾನ್ಯರಿಗೆ ನ್ಯಾಯ ಎಲ್ಲಿಂದ ಸಿಗುತ್ತೆ? ಇಂತಹ ಪ್ರಶ್ನೆಗಳು ನಿನ್ನೆಯಿಂದ ಬಹಳಷ್ಟು ಜನರ ತಲೆಯಲ್ಲಿ ಕೊರಿತಾ ಇರುತ್ತೆ. ಇದಕ್ಕೆ ಕಾರಣ ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರ ಮನೆಯಲ್ಲಿ ಸಿಕ್ಕಿರೋ ರಾಶಿ ರಾಶಿ ಹಣ. ತಿಂಗಳ ಸಂಬಳ ತಗೊಳ್ಳೋ ಜಡ್ಜ್ ಮನೆಯಲ್ಲಿ ಕೋಟಿ ಕೋಟಿ ಹಣ, ಅದರಲ್ಲೂ ಕ್ಯಾಶ್ ಎಲ್ಲಿಂದ ಬಂತು, ಅದರಲ್ಲೂ ಒಂದು ರೂಮಿನ ತುಂಬ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ಹಾಗಾದರೆ ಈ ನ್ಯಾಯಾಧೀಶರು ಯಾರು? ಅವರ ಬಳಿ ಇದ್ದ ಕ್ಯಾಶ್ ಸಿಕ್ಕಿದ್ದಾದರೂ ಹೇಗೆ? ಅವರ ಮೇಲೆ ಕ್ರಮ ಆಗುತ್ತಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶದಲ್ಲಿ ರಾಜಕಾರಣಿಗಳು ಹೇಸಿಗೆಯನ್ನು ತಿನ್ನೋದು, ಅಧಿಕಾರಿಗಳು ಕಸವನ್ನು ತಿನ್ನೋದನ್ನು ಪ್ರತಿನಿತ್ಯ ನೋಡ್ತಾನೆ ಇರ್ತೀವಿ. ಆದರೆ ಒಬ್ಬ ಹೈಕೋರ್ಟ್ ನ್ಯಾಯಾಧೀಶರು ಹೇಸಿಗೆಯನ್ನು ತಿನ್ನೋಕೆ ಹೋಗಿದ್ದಾರೆ ಅಂದರೆ ನಮಗೆ ಒಂಥರ ನಾಚಿಕೆ ಆಗುತ್ತೆ. ಆದರೂ ಜನರಿಗೆ ಇಂತಹ ವಿಷಯಗಳು ಗೊತ್ತಿರಲೇಬೇಕು. ನಮಗೆ ಎಲ್ಲೇ ಅನ್ಯಾಯ ಆದರೂ ನಾವು ಕೊನೆಗೆ ನಂಬಿಕೆಯನ್ನು ಇಟ್ಟು ಹೋಗೋದು ಕೋರ್ಟ್ಗಳಿಗೆ, ಅಂದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ನಮ್ಮ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಭ್ರಷ್ಟಾಚಾರವನ್ನು ಮಾಡಬಹುದು, ಆದರೆ ನ್ಯಾಯಾಧೀಶರು ಮಾತ್ರ ಭ್ರಷ್ಟಾಚಾರವನ್ನು ಮಾಡಬಾರದು. ಯಾಕಂದರೆ ಅವರು ಕೊಡೋ ತೀರ್ಪು, ತೆಗೆದುಕೊಳ್ಳೋ ನಿರ್ಧಾರ ಕೂಡ ಬಹಳಷ್ಟು ಜನರ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ, ಜೀವನಗಳನ್ನು ನಿರ್ಧರಿಸುತ್ತೆ. ಇಂಥದ್ರಲ್ಲಿ ಅವರೇ ಭ್ರಷ್ಟರಾದರೆ ಸಾಮಾನ್ಯ ಜನರಾದ ನಾವು ಯಾರ ಹತ್ರ ಹೋಗಿ ನ್ಯಾಯವನ್ನು ಕೇಳೋದು ಅನ್ನೋ ಯೋಚನೆಗಳು ಬರುತ್ತವೆ. ಈಗ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಬಹಳಷ್ಟು ಚರ್ಚೆಗಳು ಈಗ ನಡೀತಾ ಇವೆ. ದೆಹಲಿ ಹೈಕೋರ್ಟ್ನ ಹಿರಿಯ ನ್ಯಾಯಾಧೀಶರಾದ yashwant varma ಅವರ ಮನೆಗೆ ಬೆಂಕಿ ಬೀಳುತ್ತೆ. ಬೆಂಕಿಯನ್ನು ನಂದಿಸೋಕೆ ಅಗ್ನಿಶಾಮಕ ದಳ ಬರುತ್ತೆ. ಅದರ ಸಿಬ್ಬಂದಿಗಳು ಒಳಗೆ ಹೋಗ್ತಾರೆ. ಆಗ ಅವರ ಮನೆಯ ಒಂದು ರೂಮ್ನಲ್ಲಿ ರಾಶಿ ರಾಶಿ ಹಣ ಕಾಣಿಸುತ್ತೆ. ಅಗ್ನಿಶಾಮಕ ಸಿಬ್ಬಂದಿ ಹೇಳಿ ಕೇಳಿ ಅವರು ಅಷ್ಟೊಂದು ಹಣವನ್ನು ನೋಡಿರೋಕೆ ಸಾಧ್ಯ ಇಲ್ಲ. ಅವರ ಕಣ್ಣನ್ನು ಅವರೇ ನಂಬೋಕೆ ಆಗಿರಲ್ಲ. ಈಗ ಈ ಸುದ್ದಿ ಇಡೀ ದೇಶದಲ್ಲಿ ಚರ್ಚೆಯನ್ನ ಮಾಡೋ ರೀತಿ ಮಾಡಿದೆ. ಕಳ್ಳ ಹಾದಿಯಲ್ಲಿ ಹಣವನ್ನು ದುಡಿಯೋಕೆ ಹೋದರೆ ಅದು ಯಾವತ್ತೂ ಕೂಡ ನಮ್ಮ ಬಳಿ ಉಳಿದುಕೊಳ್ಳಲ್ಲ ಅಂತ ನಮ್ಮ ದೊಡ್ಡವರು ಹೇಳ್ತಾ ಇರ್ತಾರೆ. ಯಾಕಂದರೆ ಅದು ನಾವು ಕಷ್ಟಪಟ್ಟು ದುಡಿದ ಹಣ ಆಗಿರಲ್ಲ, ಒಂದಲ್ಲ ಒಂದಿನ ಅದನ್ನು ಕಳೆದುಕೊಳ್ಳಲೇಬೇಕು. ನಮ್ಮ ಅಸಲಿ ಬಣ್ಣ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಆಗ ನಾವು ಹೊರಗಿನ ಪ್ರಪಂಚಕ್ಕೆ ಮುಖವನ್ನು ತೋರಿಸದ ರೀತಿಯಾಗಿ ಹೋಗುತ್ತೆ. ಕಷ್ಟಪಟ್ಟು ದುಡಿದದ್ದೇ ಉಳಿಯಲ್ಲ. ಇನ್ನು ಕಳ್ಳತನ ಮಾಡಿ, ಇನ್ನೊಬ್ಬರಿಗೆ ಮೋಸವನ್ನು ಮಾಡಿ, ಇನ್ನೊಬ್ಬರನ್ನ ಅಯ್ಯೋ ಅನ್ನಿಸಿ ದುಡಿದ ಹಣ ಇರುತ್ತೇನ್ರಿ? ಈ ಹಣವನ್ನು ಮನೆಯಲ್ಲಿ ಇಟ್ಟುಕೊಂಡ್ರೆ ನಿದ್ರೆ ಬರಲ್ಲ, ಹೊರಗಿನ ಪ್ರಪಂಚಕ್ಕೆ ಗೊತ್ತಾದರೆ ಮರ್ಯಾದೆ ಇರಲ್ಲ. ಈಗ ಈ ನ್ಯಾಯಾಧೀಶರ ವಿಚಾರದಲ್ಲೂ ಅದೇ ಆಗಿದೆ. ನನಗೆ ನ್ಯಾಯಾಧೀಶ ಅಂತ ಹೇಳೋಕೆ ನಾಚಿಕೆ ಆಗ್ತಾ ಇದೆ. ಈ ಮನುಷ್ಯನನ್ನ ಯಾರಿಗೆ ಗೊತ್ತಿತ್ತು ಹೇಳ್ರಿ? ಇದ್ದಕ್ಕಿದ್ದ ಹಾಗೆ ಅವರ ಮನೆಗೆ ಬೆಂಕಿ ಬೀಳುತ್ತೆ. ಬೆಂಕಿ ಬಿದ್ದ ತಕ್ಷಣ ಅವರ ಕಳ್ಳ ಸಂಪತ್ತು, ಇನ್ನೊಬ್ಬರನ್ನು ಅಯ್ಯೋ ಅನ್ನಿಸಿ ದುಡಿದ ಸಂಪತ್ತು ಹೊರಗೆ ಬರುತ್ತೆ. ಆ ಸಮಯದಲ್ಲಿ ಅವರು ಮನೆಯಲ್ಲಿ ಇರಲ್ಲ, ಜನರ ಮುಂದೆ ಬೆತ್ತಲೆ ಆಗ್ತೀನಿ ಅಂತ. ಈಗ ಆ ನ್ಯಾಯಾಧೀಶನ ವಿಷಯದಲ್ಲೂ ಅದೇ ಆಗಿದೆ. ನಾನು ನ್ಯಾಯಾಂಗಕ್ಕೆ ಮರ್ಯಾದೆಯನ್ನು ಕೊಡ್ತೀನಿ, ಆದರೆ ನ್ಯಾಯಾಂಗದ ಹೆಸರಲ್ಲಿ ಹೇಸಿಗೆ ತಿನ್ನೋರಿಗೆ ಅಲ್ಲ. ಹಾಗಾಗಿ ಈ ವ್ಯಕ್ತಿಗೆ ಮರ್ಯಾದೆಯನ್ನು ಕೊಡೋಕೆ ನನ್ನ ಮನಸ್ಸು ಒಪ್ತಾ ಇಲ್ಲ. ಅದಕ್ಕಾಗಿ ಕೆಲವೊಂದು ಕಡೆ ಏಕವಚನವನ್ನೇ ಬಳಸ್ತಾ ಇದ್ದೇನೆ. ಯಾರಿಗಾದರೂ ಅದರಿಂದ ನೋವಾದರೆ ನಾನು ಕೂಡ ಕ್ಷಮೆಯನ್ನು ಕೇಳ್ತೇನೆ. ಗೆಳೆಯರೆ, ಈತ ದೆಹಲಿ ಹೈಕೋರ್ಟ್ನ ಎರಡನೇ ಹಿರಿಯ ನ್ಯಾಯಾಧೀಶ, ಪ್ರಾಮಾಣಿಕರು ಅಂತ ಒಳ್ಳೆಯ ಹೆಸರನ್ನ ಮಾಡಿದ್ದವರು. ಆದರೆ ಅವರು ಹಾಕಿಕೊಂಡಿದ್ದ ಮುಖವಾಡ ಕೊನೆಗೂ ಕಳಚಿ ಬಿದ್ದಿದೆ. ನೋಡೋಕೆ ಈ ಮನುಷ್ಯ ಸತ್ಯ ಹರಿಶ್ಚಂದ್ರನ ರೀತಿಯ ಕಾಣಿಸ್ತಾರೆ, ಆದರೆ ಅವರು ಸತ್ಯ ಹರಿಶ್ಚಂದ್ರ ಅಲ್ಲ ಅನ್ನೋದು ಗೊತ್ತಾಗಿದೆ. ಇವರ ಮನೆ ಇರೋದು ದೆಹಲಿಯ ನ್ಯಾಯಾಂಗ ಬಡಾವಣೆಯಲ್ಲಿ. ಅದು ದೊಡ್ಡದಾದ ಬಂಗಲೆ. ಆ ಮನೆಗೆ ಮಾರ್ಚ್ ಹದಿನಾಲ್ಕನೇ ತಾರೀಕು, ಅಂದರೆ ಹೋಳಿ ಹಬ್ಬದ ದಿನ, ರಾತ್ರಿ ಹನ್ನೆರಡು ಗಂಟೆ ವೇಳೆಗೆ ಬೆಂಕಿ ಬೀಳುತ್ತೆ. ಆಗ yashwant varma ಮನೆಯಲ್ಲಿ ಇರಲ್ಲ, ಹೋಳಿ ಹಬ್ಬವನ್ನು ಆಚರಿಸೋಕೆ ಹೊರಗೆ ಹೋಗಿರ್ತಾರೆ. ಮನೆಯಲ್ಲಿ ಅವರ ಕುಟುಂಬದ ಕೆಲವರು ಇರ್ತಾರೆ. ಮನೆಯಲ್ಲಿದ್ದವರು ಬೆಂಕಿ ಬಿದ್ದ ತಕ್ಷಣ ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡ್ತಾರೆ. ಅಗ್ನಿಶಾಮಕ ದಳ ಬರುತ್ತೆ, ಬೆಂಕಿಯನ್ನು ಆರಿಸ್ತಾ ಇರ್ತಾರೆ. ಆಗ ಒಂದು ರೂಮಿನ ಒಳಗೆ ಅಗ್ನಿಶಾಮಕ ದಳದವರು ಹೋಗ್ತಾರೆ. ಒಂದು ಕ್ಷಣ ಅವರೇ ಮೂಕ ವಿಸ್ಮಿತರಾಗಿ ಅವರ ಕಣ್ಣನ್ನು ಅವರೇ ನಂಬೋಕೆ ಆಗದ ಪರಿಸ್ಥಿತಿಗೆ ಬರ್ತಾರೆ. ಯಾಕೆ ಅಂದರೆ ಆ ರೂಮಿನ ತುಂಬ ರಾಶಿ ರಾಶಿ ಹಣವನ್ನು ಗುಡ್ಡೆ ಹಾಕಿದ್ರು. ಪೂರ್ತಿಯಾಗಿ ನೋಟಿನ ಕಂತೆಗಳ ರಾಶಿಯಲ್ಲಿರುತ್ತೆ. ಆಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಈ ವಿಚಾರವನ್ನು ಮೇಲಾಧಿಕಾರಿಗಳಿಗೆ ತಿಳಿಸ್ತಾರೆ. ಅವರು ಯಾರಿಗೆ ಈ ದುಡ್ಡಿನ ವಿಷಯವನ್ನು ತಿಳಿಸಬೇಕೋ ಅವರಿಗೆ ತಿಳಿಸ್ತಾರೆ. ಇದನ್ನು ನೋಡಿ ಪೊಲೀಸರು ಕೂಡ ಶಾಕ್ ಆಗಿ ಹೋಗ್ತಾರೆ. ಒಂದು ರೂಮಿನ ತುಂಬ ದುಡ್ಡು ಅಂದರೆ ಸುಮ್ಮನೆ ಏನ್ರಿ? ಅದರಲ್ಲೂ yashwant varma ಅಂದರೆ ಒಳ್ಳೆಯ ಹೆಸರು ಕೂಡ ಇತ್ತು. ನಂತರ ಗೃಹ ಸಚಿವಾಲಯಕ್ಕೆ ಈ ಮಾಹಿತಿಯನ್ನು ಕೊಡ್ತಾರೆ. ಮುಂದಕ್ಕೆ ಹೋಗಿದ್ದೆ supreme court ನ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರಿಗೆ ಮಾಹಿತಿ ಹೋಗುತ್ತೆ. ಅವರು ಕೊಲಿಜಿಯಂ ಸಭೆಯನ್ನು ಕರೀತಾರೆ. ಅದಾದ ನಂತರ ಈ ವಿಚಾರ ಸಾರ್ವಜನಿಕರಿಗೆ ಗೊತ್ತಾಗಿದೆ. ಈ ಕೊಲಿಜಿಯಂ ಸಭೆಯಲ್ಲಿ ಐದು ಜನರು ನ್ಯಾಯಾಧೀಶರು ಇದ್ರು. ಇಲ್ಲಿ ಬಹಳಷ್ಟು ಸುದೀರ್ಘ ಕಾಲ ಚರ್ಚೆಯನ್ನು ನಡೆಸ್ತಾರೆ. ಆಗ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ ನ್ಯಾಯಾಧೀಶ ಆದವನು ಯಾವುದೋ ತಪ್ಪು ದಾರಿಯನ್ನು ಹಿಡಿದಿದ್ದಾನೆ ಅಂತ. ಇದೆಲ್ಲ ಗೊತ್ತಾದ ತಕ್ಷಣ ಮಾಡಿದ್ದು ದೆಹಲಿ ಹೈಕೋರ್ಟಿಂದ ಅವರು ಎಲ್ಲಿಂದ ಬಂದಿದ್ರೋ ಅಂದರೆ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆಯನ್ನು ಮಾಡ್ತಾರೆ. ಆದರೆ ಕೊಲಿಜಿಯಂ ಸಭೆಯಲ್ಲಿ ಇದ್ದ ಬೇರೆ ನ್ಯಾಯಾಧೀಶರು ಬೇರೆ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅವರಿಗೆ ರಾಜೀನಾಮೆಯನ್ನು ಕೊಡೋಕೆ ಹೇಳಬೇಕು, ಜೊತೆಗೆ ಬೇರೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದಕ್ಕೆ ಬೇಕಾಗಿರೋ ಪ್ರಕ್ರಿಯೆಗಳನ್ನು ಮಾಡಲೇಬೇಕು. ಇಲ್ಲ ಅಂದರೆ ಉಳಿದ ಎಲ್ಲ ನ್ಯಾಯಾಧೀಶರಿಗೂ ಕೆಟ್ಟ ಹೆಸರು, ಜನ ನ್ಯಾಯಾಂಗ ವ್ಯವಸ್ಥೆಯ ಮೇಲಿರೋ ನಂಬಿಕೆಯನ್ನು ಕಳೆದುಕೊಳ್ತಾರೆ. ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಬೇಕಾದರೂ ಆಗಬಹುದು. ಹಾಗಾಗಿ ವರ್ಗಾವಣೆ ಅನ್ನೋದು ಶಿಕ್ಷೆ ಆಗಲ್ಲ ಅಂತ. ಇಲ್ಲಿ ಅವರಿಗೆ ಶಿಕ್ಷೆ ಅಂತ ಆಗಲ್ಲ, ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬಹುದು ಅಷ್ಟೇ. ಅದಕ್ಕಾಗಿ ಈಗ ಆಂತರಿಕ ತನಿಖಾ ಸಮಿತಿಯ ರಚನೆ ಆಗಿದೆ.
ಈ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಇರ್ತಾರೆ, ಹೈಕೋರ್ಟ್ನ ಇಬ್ಬರು ಜಡ್ಜ್ಗಳು ಇರ್ತಾರೆ. ತನಿಖೆ ನಡೆಯುತ್ತೆ. ಅದಾದ ನಂತರ ಮುಂದಿನ ಕ್ರಮ ಆಗತ್ತೆ. ಕೇವಲ ಜನಸಾಮಾನ್ಯರು ತಪ್ಪನ್ನು ಮಾಡಿದರೆ, ಅಧಿಕಾರಿಗಳು ಭ್ರಷ್ಟಾಚಾರವನ್ನು ಮಾಡಿದರೆ, ರಾಜಕಾರಣಿಗಳು ಹೇಸಿಗೆಯನ್ನು ತಿಂದರೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬಹುದು, ಅವರಿಗೆ ಶಿಕ್ಷೆ ಆಗುತ್ತೆ. ಆದರೆ ನ್ಯಾಯಾಧೀಶರಿಗೆ ಶಿಕ್ಷೆ ಇಲ್ಲ ಅನ್ನೋದನ್ನು ನಮ್ಮ ಸಂವಿಧಾನ ಕೊಟ್ಟಿದೆ ಅಂದರೆ ಅದು ನ್ಯಾಯಾಧೀಶರಿಗೆ ಕೊಟ್ಟಿರೋ ಅಧಿಕಾರ. ಆದರೆ ಅದೇ ನ್ಯಾಯಾಧೀಶರು ನ್ಯಾಯಾಂಗದ ಮೇಲೆಯೇ ಈ ರೀತಿಯ ವ್ಯಭಿಚಾರ ಮಾಡೋಕೆ ನಿಂತರೆ ಅದಕ್ಕೂ ಶಿಕ್ಷೆ ಅನ್ನೋದು ಇಲ್ವೇಂದ್ರೆ? ಗೆಳೆಯರೆ, ಯಾವಾಗ ಈ ಸುದ್ದಿಗಳು ಹೊರಗೆ ಬಂತೋ ಶುಕ್ರವಾರ yashwant varma ಹೈಕೋರ್ಟ್ಗೆ ಬಂದಿಲ್ಲ. ಮುಖವನ್ನು ತೋರಿಸೋಕೆ ಆದರೆ ತಾನೇ ಬರೋದು. ಇಷ್ಟೆಲ್ಲ ಹೇಸಿಗೆಯನ್ನು ತಿಂದು ಮತ್ತೆ ಬಂದು ಹೇಗ್ರಿ ಮತ್ತೆ ನ್ಯಾಯಾಧೀಶರ ಸ್ಥಾನದಲ್ಲಿ ಕೂತ್ಕೊಂಡು ತೀರ್ಪನ್ನು ಕೊಡ್ತಾರೆ? ಇನ್ನೊಂದು ಕಡೆ ಅಲಹಾಬಾದ್ ಹೈಕೋರ್ಟ್ನ ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಲಹಾಬಾದ್ ಹೈಕೋರ್ಟ್ ಏನು ಡಸ್ಟ್ಬಿನ್ ಅಂದುಕೊಂಡಿದ್ದೀರಾ, ಇಂತಹ ಭ್ರಷ್ಟರು ನಮ್ಮ ಹೈಕೋರ್ಟ್ಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದೇ ವಿಷಯ ರಾಜ್ಯಸಭೆಯಲ್ಲೂ ಚರ್ಚೆ ಆಗ್ತಾ ಇದೆ. ನ್ಯಾಯಾಧೀಶರ ವಿರುದ್ಧ ಕ್ರಮವನ್ನು ತಗೊಳ್ಳಿ ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಸಂವಿಧಾನದಲ್ಲಿ ನ್ಯಾಯಾಧೀಶರಿಗೆ ಶಿಕ್ಷೆಯನ್ನು ಕೊಡೋ ಯಾವುದೇ ಕಾನೂನು ಇಲ್ಲ. ಹಾಗಾಗಿ ಈ ರೀತಿಯ ಕೇಸುಗಳು ಬಂದಾಗ ಸಂಸತ್ತಿಂದ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಮನವಿಯನ್ನು ಏನಾದರೂ ಸುಪ್ರೀಂ ಕೋರ್ಟ್ಗೆ ಕಳಿಸಿದರೆ ಅದನ್ನು supreme court ಹರಿದು ಹಾಕುತ್ತೆ. ಇಂತಹ ಕೇಸುಗಳು ಬೇಕಾದಷ್ಟು ಈಗಾಗಲೇ ಹೋಗಿವೆ, ಅದನ್ನು ಹರಿದು ಹಾಕಿದೆ ಕೂಡ. ಅಂದರೆ ನ್ಯಾಯಾಧೀಶರ ವಿಚಾರಕ್ಕೆ ಯಾರು ತಲೆಯನ್ನು ಹಾಕಬಾರ್ದು, ಅದು ಸಂವಿಧಾನ ವಿರೋಧಿ ಅಂತ. ಅಲ್ಲ ರೀ, ಸಂವಿಧಾನವನ್ನು ಮಾಡಿರೋದು ಜನರಿಗಾಗಿ ಅಂತ. ಆದರೆ ಅದೇ ಸಂವಿಧಾನದಲ್ಲಿ ಭ್ರಷ್ಟ ನ್ಯಾಯಾಧೀಶನನ್ನು ಇಟ್ಕೊಂಡ್ರೆ ಜನರಿಗೆ ಅದೇ ಸಂವಿಧಾನದ ಮೇಲೆ ನಂಬಿಕೆ ಅನ್ನೋದು ಕಡಿಮೆ ಆಗಲ್ವಾ? ಹಾಗಾಗಿ ಇಂಥವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳೋಕೆ ಯಾವುದಾದ್ರೂ ದಾರಿ ಇರಲೇಬೇಕು. ಮತ್ತೆ ಇಂಥವರನ್ನು ಬೇರೆ ಹೈಕೋರ್ಟ್ಗೆ ವರ್ಗಾವಣೆಯನ್ನು ಮಾಡಿದರೆ ಅಲ್ಲಿ ಹೇಸಿಗೆಯನ್ನು ತಿಂದು ತೀರ್ಪುಗಳನ್ನು ಕೊಡಲ್ಲ ಅನ್ನೋ ಗ್ಯಾರಂಟಿಯನ್ನು ಯಾರಾದರೂ ಕೊಡ್ತಾರಾ? ಖಂಡಿತ ಆಗಲ್ಲ. ಅದಕ್ಕಾಗಿ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಯನ್ನು ತಗೋತಾರೋ ಇಲ್ಲ ಅಂದರೆ ಸಮಿತಿಯ ಜೊತೆ ಚರ್ಚೆ ಮಾಡಿ ಅದಕ್ಕೆ ಬೇಕಾದ ಯಾವುದೇ ಇಲಾಖೆಯಿಂದ ಜೊತೆಗೆ supreme court ಜಡ್ಜನ್ನು ಇಟ್ಟುಕೊಂಡೇ ತನಿಖೆಯನ್ನು ಮಾಡೋ ರೀತಿ ಮಾಡಿದರೆ ಒಳ್ಳೆಯದು. ಇಲ್ಲ ಅಂದರೆ ಜನರಿಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಅನ್ನೋದು ಹೇಗೆ ಇರುತ್ತೆ? ಈಗಾಗಲೇ ವಕೀಲರು ದುಡ್ಡು ಇರೋರಿಗೆ ಮಾತ್ರ ಇಲ್ಲದ ಸಾಕ್ಷಿಗಳನ್ನು ಹುಟ್ಟು ಹಾಕಿ ಸುಳ್ಳನ್ನು ಸತ್ಯ ಮಾಡ್ತಾ ಬಹಳಷ್ಟು ಜನರಿಗೆ ನ್ಯಾಯ ಅನ್ನೋದೇ ಸಿಗೋದಿಲ್ಲ. ಇದೆಲ್ಲದರ ಮಧ್ಯೆ ನ್ಯಾಯಾಧೀಶರು ಈ ರೀತಿ ಮಾಡಿದರೆ ನ್ಯಾಯಾಂಗದ ಮೇಲೆ ನಂಬಿಕೆ ಅನ್ನೋದನ್ನು ಜನರು ಕ್ರಮೇಣವಾಗಿ ಕಳೆದುಕೊಳ್ತಾರೆ. ಇನ್ನು ಈ yashwant varma ಈ ಹಿಂದೆ ಕೊಟ್ಟಿರೋ ತೀರ್ಪುಗಳ ಬಗ್ಗೆ ಈಗ ಅನುಮಾನವನ್ನು ಹುಟ್ಟು ಹಾಕ್ತಾ ಇದೆ. ಹಾಗಾಗಿ ಈ ತೀರ್ಪುಗಳೆಲ್ಲ ಪರಾಮರ್ಶೆ ಆಗಲೇಬೇಕಾಗತ್ತೆ. ಜೊತೆಗೆ ಅಧಿಕಾರಿಗಳು ಭ್ರಷ್ಟಾಚಾರವನ್ನು ಮಾಡಿದರೆ, ರಾಜಕಾರಣಿಗಳು ಭ್ರಷ್ಟಾಚಾರವನ್ನು ಮಾಡಿದರೆ ಹೇಗೆ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತಾರೋ ಅಂಥದ್ದೇ ಕ್ರಮವನ್ನು ಇಲ್ಲಿ ಭ್ರಷ್ಟ ಆಗಿರೋ ನ್ಯಾಯಾಧೀಶನ ವಿರುದ್ಧ ಕೂಡ ತೆಗೆದುಕೊಳ್ಳೋಕೆ supreme court ಯಾವುದಾದ್ರೂ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ.
ಗೆಳೆಯರೆ, ಒಬ್ಬ ನ್ಯಾಯಾಧೀಶ ಮಾಡಿರೋ ಕೆಲಸ ಇಡೀ ವ್ಯವಸ್ಥೆಯ ಮೇಲೆ ಅನುಮಾನವನ್ನು ಹುಟ್ಟು ಹಾಕಿದೆ, ಅನುಮಾನವನ್ನು ಪಡೋ ರೀತಿ ಮಾಡ್ತಾ ಇದೆ. ಹಾಗಾದರೆ ಇದೇನು ಮೊದಲ ಸಲ ಅಂತ ಅಂದುಕೊಳ್ಳೋಕೆ ಹೋಗಬೇಡಿ. ಈ ಹಿಂದೆ ಕೂಡ ಕೆಲ ನ್ಯಾಯಾಧೀಶರು ಭ್ರಷ್ಟಾಚಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದರೆ ಜಡ್ಜ್ ಮನೆಯಲ್ಲಿ ಇಷ್ಟೊಂದು ಹಣ ಸಿಕ್ಕಿರೋದು ನನಗೆ ಗೊತ್ತಿರೋ ಹಾಗೆ ಇಡೀ ಭಾರತದಲ್ಲಿ ಇದೇ ಮೊದಲು. ಈ yashwant varma ಮೂಲತಃ ಅಲಹಾಬಾದ್ನವರೇ. ಮೊದಲು ವಕೀಲರಾಗಿದ್ದರು, ಆಮೇಲೆ ಹೈಕೋರ್ಟ್ಗೆ ನ್ಯಾಯಾಧೀಶರಾಗಿ ನೇಮಕ ಆಗ್ತಾರೆ. ಅದಾದ ನಂತರ ಪರ್ಮನೆಂಟ್ ಜಡ್ಜ್ ಆಗ್ತಾರೆ. ನಂತರ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆಯನ್ನು ಮಾಡ್ತಾರೆ. ಇವರನ್ನು ದೆಹಲಿಗೆ ವರ್ಗಾವಣೆಯನ್ನು ಮಾಡಿದ್ದು ಕೂಡ ತುಂಬ ಜ್ಞಾನಿ, ಯಾವುದೇ ಕಪ್ಪು ಚುಕ್ಕೆಗಳು ಇರಲಿಲ್ಲ, ಪ್ರಾಮಾಣಿಕವಾದ ನ್ಯಾಯಾಧೀಶರು ಅಂತ. ಆದರೆ ಈಗ ಅವರ ಬಗ್ಗೆ ಬಹಳಷ್ಟು ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. ಈ ಹಿಂದೆ ಕೊಟ್ಟಿರೋ ತೀರ್ಪುಗಳು ಸರಿಯಾಗಿ ಇವೆಯಾ ಅನ್ನೋ ಚರ್ಚೆಗಳನ್ನು ಜನರು ನಡೆಸ್ತಾ ಇದ್ದಾರೆ. ಅವುಗಳನ್ನು ಹಣ ತೆಗೆದುಕೊಂಡೇ ಕೊಟ್ಟಿದ್ದಾರಾ ಇಲ್ಲ ಹಾಗೆಯೇ ಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಏನಾದರೂ ಹಣವನ್ನು ತೆಗೆದುಕೊಂಡು ತೀರ್ಪನ್ನು ಕೊಟ್ಟಿದ್ರೆ ಅದರಿಂದ ಯಾರಿಗೆಲ್ಲ ನ್ಯಾಯ ಸಿಕ್ಕಿದೆ, ಎಷ್ಟು ಜನರಿಗೆ ಅನ್ಯಾಯ ಆಗಿದೆ, ಎಷ್ಟು ಜನರ ಭವಿಷ್ಯ ಹಾಳಾಗಿದೆ, ಎಷ್ಟು ಜನರ ಬದುಕು ಬೀದಿಗೆ ಬಂದಿದೆ, ಎಲ್ಲವೂ ಚರ್ಚೆ ನಡೀತಾ ಇದೆ. ಈಗ ಈ ಒಬ್ಬ ವ್ಯಕ್ತಿ ಮಾಡಿರೋ ಕೆಲಸದಿಂದ ಬೇರೆ ತೀರ್ಪುಗಳ ವಿರುದ್ಧ ಕೂಡ ಜನರಿಗೆ ಪ್ರಶ್ನೆಗಳು ಬರ್ತಾ ಇವೆ. ಜೊತೆಗೆ ಇನ್ನು ಯಾರೆಲ್ಲ ನ್ಯಾಯಾಧೀಶರು ಈ ರೀತಿ ಮಾಡ್ತಾ ಇದ್ದಾರೋ ಅನ್ನೋ ಅನುಮಾನಗಳು ಹುಟ್ಟಿಕೊಳ್ತಾ ಇವೆ. ಗೆಳೆಯರೆ, ನಾನು ಇಲ್ಲಿ ಉಲ್ಲೇಖ ಮಾಡಿರೋ ಎಷ್ಟೋ ಅಂಶಗಳು ನ್ಯಾಯಾಂಗ ನಿಂದನೆ ಅಂತ ಕೆಲವರಿಗೆ ಅನ್ನಿಸಬಹುದು, ನ್ಯಾಯಾಂಗ ನಿಂದನೆ ಕೂಡ ಆಗಿರಬಹುದು. ಆದರೆ ಭಾರತದಲ್ಲಿ ಯಾರೇ ತಪ್ಪನ್ನು ಮಾಡಿದರೂ ಅದನ್ನು ಕಟುವಾಗಿ ಟೀಕಿಸಲೇಬೇಕು. ಸಾಮಾನ್ಯ ಜನರಿಗೆ ನ್ಯಾಯಾಂಗದ ಮೇಲೆ ಇರೋ ನಂಬಿಕೆಯನ್ನು ಒಬ್ಬ ವ್ಯಕ್ತಿ ಹೇಸಿಗೆ ತಿನ್ನೋಕೆ ಹೋಗಿ ಹಾಳು ಮಾಡ್ತಾನೆ ಅಂದರೆ ಅದನ್ನು ಟೀಕೆಯನ್ನು ಮಾಡಬಾರ್ದೇನ್ರಿ ಅನ್ನೋದು ನನ್ನ ಪ್ರಶ್ನೆ. ಇದು ಗೆಳೆಯರೆ, ಒಬ್ಬ ವ್ಯಕ್ತಿ ನ್ಯಾಯಾಧೀಶನ ಸ್ಥಾನದಲ್ಲಿ ಕೂತ್ಕೊಂಡು ನ್ಯಾಯಾಂಗದ ಮೇಲೆ ನಂಬಿಕೆಯನ್ನು ಹಾಳು ಮಾಡ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.